thiruchitrambalam. Om Shiva thiruchitrambalam.
Jai Gurudev Datta.
Thiruchitrambalam. Om gurudeva shubham shubham shubham. ಮನುಷ್ಯ ಸಾಧನೆ ಮಾಡಬೇಕಾದ್ರೆ ಅವನಿಗೇನೋ ಒಂದು ಹೊಸ ಉತ್ಸಾಹ ಬಂದ್ಬಿಟ್ಟು ಪರಿವರ್ತನೆ ಮಾಡೋಕ್ಕೆ ಹೋಗ್ತಾನೆ. ಇಲ್ಲ ಸಾಧಕನ ಪರೀಕ್ಷೆ ಮಾಡ್ತಾನೆ, ಇಲ್ಲ ಗುರುಗಳನ್ನ ಪರೀಕ್ಷೆ ಮಾಡೋಕ್ಕೆ ಹೋಗ್ತಾನೆ. ಹೋದಾಗ ಅವನೇ ಪರಿವರ್ತನೆ ಆಗ್ಬಿಡ್ತಾನೆ. ಜಗತ್ತನ್ನು ಪರಿವರ್ತನೆ ಮಾಡೋಕ್ಕೆ ಹೋದವನು ತಾನೇ ಪರಿವರ್ತನೆ ಆಗ್ಬಿಡ್ತಾನೆ. ಆದರೆ ಗುರು ಏನನ್ನೂ ಮಾಡೋದಿಲ್ಲ, ಮೌನವಾಗೇ ಇರ್ತಾನೆ. ಮೌನವಾಗಿ ಇದ್ಬಿಟ್ಟೆ ಪರಿವರ್ತನೆ ಮಾಡ್ತಾನೆ. ಇದು ಹೇಗೆ ಸಾಧ್ಯ? ಪ್ರಕೃತಿಯ ನಿಯಮದಲ್ಲಿ ಇದು ಹೇಗೆ ನಡೀತದೆ? ಆ ಪರಿವರ್ತನೆ ಆದವನು ಜಗತ್ತಿಗೆ ಒಂದು ದೊಡ್ಡ ಸಂದೇಶ ಕೊಡ್ತಾನೆ ಮುಂದೆ. ಇದಕ್ಕೆ ಕಾರಣ ಏನು? ಗುರಿನ ಮಹತ್ವನೋ ಇಲ್ಲ ಪ್ರಕೃತಿಯ ಮಹತ್ವನೋ? ಇದಕ್ಕೊಂದು ಜಗತ್ತಿಗೆ ಒಂದು ಸಂದೇಶ ಕೊಡಿ. ಜಗತ್ತಲ್ಲಿ ಯಾರು ಸಾಧನೆ ಮಾಡ್ತಾರೆ, ಯಾರು ಪರಿವರ್ತನೆ ಮಾಡಬೇಕು ಅಂತ ಹೋಗ್ತಾರೆ, ಕೊನೆಗೆ ಅವರೇ ಹೇಗೆ ಪರಿವರ್ತನೆ ಆಗ್ತಾನೆ ಪರಿವರ್ತನೆ ಆಗ್ತಾರೆ ಅನ್ನೋದಕ್ಕೆ ಒಂದು ಈ ಜಗತ್ತಿಗೆ ಒಂದು ಸಂದೇಶ ಕೊಡಿ ಅಂತ ಹೇಳ್ಬಿಟ್ಟು ಕೋರ್ತೀನಿ.
ಸಾಧಕನಾದವನು ಯಾವ ರೀತಿ ಇರಬೇಕು, ಮೊದಲು ಅವನ ಸ್ಥಿತಿ ಯಾವ ರೀತಿ ಇರ್ತದೆ, ಅದಾದ ನಂತರ ಅವನು ಯಾವ ರೀತಿ ಪರಿವರ್ತನೆ ಆಗ್ತಾನೆ ಅಲ್ವಾ?
ಹ್ಞೂ, ಹೌದು ಹೌದು
ಇದಕ್ಕೆ ಏನು ಕಾರಣ?
ಹೌದು,
ಗುರು ಕಾರಣವ, ಪ್ರಕೃತಿ ಕಾರಣವ ಅಲ್ವಾ?
ಪ್ರಕೃತಿ ಕಾರಣ, ಹೌದು.
thiruchitrambalam.
thiruchitrambalam.
ಗುರುವೇ ಶರಣಂ.
ಶಿವ ಶಿವ ಶಿವ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಸಾಧಕನಾದವನು ಹೇಗಿರಬೇಕು ಅಲ್ವಾ? ಈಗ ನೀವು ಹೇಳಿದ ರೀತಿ ಸಾಧಕನಾದವನು ಮೊದಲು ಪರೀಕ್ಷೆಯನ್ನು ಮಾಡ್ತಾನೆ ಅಂತೇಳಿ ಅಲ್ವಾ? ಯಾರನ್ನು ಪರೀಕ್ಷೆ ಮಾಡ್ತಾನೆ? ಗುರುವನ್ನು ಪರೀಕ್ಷೆ ಮಾಡ್ತಾನೆ ಅಲ್ವಾ? ಯಾವುದೋ ಒಂದು ರೀತಿಯಲ್ಲಿ ಸಾಧಕನಾದವನು ಗುರುವನ್ನು ಪರೀಕ್ಷೆ ಮಾಡೋದಲ್ಲ, ತನ್ನನ್ನು ತಾನು ಪರೀಕ್ಷೆ ಮಾಡ್ತಾ ಇರಬೇಕು.
ಹ್ಞೂ
ಅರ್ಥ ಆಯ್ತಲ್ವ? ತನ್ನನ್ನು ತಾನು ಪರೀಕ್ಷೆ ಮಾಡಬೇಕು ಅಂತ ಹೇಳಿದರೆ ಅಲ್ಲಿ ಒಂದು ಗುರು ಇರಬೇಕು. ಆ ಗುರುವನ್ನು ಪರೀಕ್ಷೆ ಮಾಡೋದಲ್ಲ. ಗುರುವನ್ನು ಪರೀಕ್ಷೆ ಮಾಡಿದರೆ ಸಾಧನೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಗುರುವನ್ನು ಪರೀಕ್ಷೆ ಮಾಡ್ತಾ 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 ಏನಾಗ್ತದೆ ಅಂತೇಳಿದರೆ ಆ ಪರೀಕ್ಷೆ ಅವನಿಗೆ ಯಾವಾಗ ರಿಟರ್ನ್ ಆಗ್ತದೆ, ಇದು ನೀವು ಕೇಳಿದಕ್ಕೆ ಉತ್ತರ.
ಹ್ಞೂ
ಅವನು ಹೇಗೆ ಪರಿವರ್ತನೆ ಆಗ್ತಾನೆ ಅಂತೇಳಿ.
ಓಕೆ.
ನಿಜವಾಗಿ ಸಾಧಕನಾದವನು ಪರೀಕ್ಷೆ ಮಾಡಲಿಕ್ಕಿಲ್ಲ, ತನ್ನನ್ನು ತಾನು ಪರೀಕ್ಷೆ ಮಾಡೋದು. ಒಬ್ಬ ಸಾಧಕನಾದವನು ಗುರುವನ್ನು ಪರೀಕ್ಷೆ ಮಾಡಿದರೆ ಆ ಪರೀಕ್ಷೆ ಅವನಿಗೆ ರಿಟರ್ನ್ ಆಗುವಾಗ ಅನುಭವ ಆಗ್ತದೆ, ಅವನಿಗೆ ತನ್ನ ತಪ್ಪಿನ ಅನುಭವ ಆಗ್ತದೆ. ನಾನು ಮಾಡಿದ ಎಷ್ಟು ದೊಡ್ಡ ತಪ್ಪು, ಆ ತಪ್ಪು ಆದರೆ ಸತ್ಯದ ದಾರಿ ಸಿಗುವುದು, ಸರಿ ಯಾವುದು ಅಂತ ಗೊತ್ತಾಗುವುದು. ಅರ್ಥ ಆಯ್ತಲ್ವ? ಗುರುವನ್ನು ಪರೀಕ್ಷೆ ಮಾಡಿ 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 ಆ ಪರೀಕ್ಷೆ ಅವನಿಗೆ ರಿಟರ್ನ್ ಆಗುವಾಗ, ಓ ಗುರುಗಳು ಹೇಳಿದಲ್ಲ ಸತ್ಯ ಅಲ್ವಾ, ನೂರಕ್ಕೆ ನೂರು ಸತ್ಯ ಅಲ್ವಾ, ಅವರು ಹತ್ತು ಜನರ ಮುಂದೆ ಅವಮಾನ ಮಾಡಿದ ಸತ್ಯ ಅಲ್ವಾ, ಹಾಂ ಅವರು ಹತ್ತು ಜನರ ಮುಂದೆ ನನ್ನನ್ನು ಹೀಯಾಳಿಸಿದ ಸತ್ಯ ಅಲ್ವಾ, ಅವರು ನನ್ನನ್ನು ಹಗಲು ರಾತ್ರಿ ನಿದ್ರೆಗೆಡಿಸಿದ ಸತ್ಯ ಅಲ್ವಾ, ಹಾಂ ಅವರು ನನ್ನನ್ನು ಈ ರೀತಿಯಲ್ಲಿ ಅವಮಾನ ಮಾಡಿದ ಸತ್ಯ ಅಲ್ವಾ ಎಂಬ ಸ್ಥಿತಿ ಗೊತ್ತಾಗುವುದು ಯಾವ ಗೊತ್ತುಂಟ? ಆ ಗುರುವಿಗೆ ಮಾಡಿದ ಪರೀಕ್ಷೆ ಆ ಸಾಧಕರ ಒಳಗೆ ರಿಟರ್ನ್ ಆಗುವುದು. ಆ ಸಾಧಕರೊಳಗೆ ರಿಟರ್ನ್ ಆಗುವಾಗ ಅವನು ಪರಿಪೂರ್ಣವಾಗಿ ತನ್ನನ್ನು ತಾನು ಪರಿವರ್ತನೆಗೊಳಿಸ್ತಾನೆ. ಅರ್ಥ ಆಯ್ತಲ್ವ? ಆಗ ಇದಕ್ಕೆ ಯಾರು ಕಾರಣ? ಪ್ರಕೃತಿ ಕಾರಣ ಅಲ್ಲ, ಗುರು ಕಾರಣ ಅಲ್ವಾ? ಪ್ರಕೃತಿ ಇಲ್ಲದೆ ಗುರು ಇದ್ದಾರ? ಪ್ರಕೃತಿ ಇಲ್ಲದೆ ನಾವಿದ್ದೇವ?
ಇಲ್ಲ.
ಆ ಒಂದನ್ನು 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 ಒಂದನ್ನೆಲ್ಲ ಸೇರಿಸಿಕೊಂಡೇ ಇರುವುದು, ಯಾವುದನ್ನೆಲ್ಲಿ ಬಿಟ್ಟಿಲ್ಲ. ಈಗ ನಾನು ಮಾತಾಡಬೇಕು ಅಂತಿದ್ದರೆ ನೀವು ಬೇಕು ಅಲ್ವಾ? ನಾವು ಮಾತನಾಡಿದ್ರೆ ಪ್ರಪಂಚ ನೋಡಬೇಕು ಅಂತಂದರೆ ಕ್ಯಾಮರಾ ಬೇಕು, ಹಾಂ ನಾವು ಮಾತನಾಡೋದು ಸರಿಯಾಗಿ ಕೇಳಬೇಕು ಅಂದರೆ ಮೈಕು ಬೇಕು, ನಾವು ಮಾತನಾಡೋದು ಚೆನ್ನಾಗಿ ಕಾಣಬೇಕು ಅಂದರೆ ಲೈಟು ಬೇಕು, ಎಲ್ಲವೂ ಬೇಕಲ್ಲ. ಈಗ ಎಲ್ಲ ಸೇರಿದರೆ ಆಗೋದು. ಆಗ ಪ್ರಕೃತಿ ಇಲ್ಲದೆ ಯಾವುದು ಉಂಟು? ಆಗ ಪ್ರಕೃತಿಯಲ್ಲಿ ನಾವಿರೋ ಕಾರಣ ನಮಗೂ ಪ್ರಕೃತಿಗೆ ಸಂಬಂಧ ಅಲ್ವಾ? ಆ ಇಲ್ಲಿ ಪರಿವರ್ತನೆ ಆಗೋದು ಯಾರು? ಅವನು ಅವನನ್ನು ಪರಿವರ್ತನೆ ಮಾಡಿದರೆ ಪರಿವರ್ತನೆ ಆಗುದು. ಅವನು ಅವನನ್ನು ಪರಿವರ್ತನೆ ಮಾಡಿದರೆ ಮಾತ್ರ ಅವನು ಪರಿವರ್ತನೆ ಆಗುವುದು, ಇನ್ನೊಬ್ಬನಿಂದ ಪರಿವರ್ತನೆ ಮಾಡಲಿಕ್ಕೆ ಆಗುವುದಿಲ್ಲ. ಆದರೆ ಅವನು ಅವನು ಪರಿವರ್ತನೆ ಆಗಬೇಕು ಅಂತ ಆದರೆ ತನ್ನ ಎದುರು ಇರುವವರ ಮೇಲೆ ಅಡಗಿದೆ. ತನ್ನ ಎದುರು ಯಾರಿದ್ದಾರೆ ಅವರ ಮೇಲೆ ಎಲ್ಲವೂ ಅಡಗಿದೆ. ಅರ್ಥ ಆಯ್ತಲ್ವ? ಒಂದು ಪೊಲೀಸ್ ತನ್ನ ಎದುರು ಇದ್ದರೆ ಕಳ್ಳ ಏನು ಮಾಡ್ತಾನೆ? ಕದಿಯುವುದನ್ನು ಕಮ್ಮಿ ಮಾಡ್ತಾನೆ. ಅಯ್ಯೋ ಪೊಲೀಸ್ ಇದ್ದಾನಪ್ಪ ಅಂತೇಳಿ ಅಲ್ವಾ? ಸತ್ಯ ಅಲ್ವಾ? ಈಗ ಒಂದು ಓನರ್ ತನ್ನ ಎದುರು ಇದ್ದರೆ ಕೆಲಸಗಾರ ಏನು ಮಾಡ್ತಾನೆ? ಒಂದು ವರ್ಕರ್, ಓ ಓನರ್ ಇದ್ದಾರೆ ಅಂತೇಳಿ ಅಲ್ವಾ? ಪ್ರತಿಯೊಂದು ವಿಚಾರನ ಆಲೋಚನೆ ಮಾಡಿಕೊಳ್ಳಿ. ಒಂದು ಗಂಡ ಎದುರಿರುವಾಗ ಹೆಂಡತಿ ಹೇಗಿರ್ತಾಳೆ, ಒಂದು ಅಪ್ಪ ಎದುರಿರುವಾಗ ಮಕ್ಕಳು ಹೇಗಿರ್ತಾರೆ? ಇದು ಪರಿವರ್ತನೆ ಕಾರಣ ಅಲ್ವಾ? ತನ್ನ ಎದುರಿರುವುದು ತಾನೇ ಕಾರಣ. ಹಾಗೆ ತನ್ನ ಎದುರು ಒಂದು ಬಲಿಷ್ಠವಾದ ಒಂದು ಕಠಿಣವಾದ ಗುರು ಇದ್ದರೆ ತನ್ನಿಂತಾನಾಗೆ ಪರಿವರ್ತನೆ ಆಗ್ತದೆ, ಅದು ಆಟೋಮೆಟಿಕ್ ಪರಿವರ್ತನೆ ಆಗ್ತದೆ. ಅರ್ಥ ಆಯ್ತಲ್ವ? ಭಕ್ತನಾದವನಿಗೆ, ಶಿಷ್ಯನಾದವನಿಗೆ ಅಲ್ಲ, ಒಂದು ಗುರುವನ್ನು ನಿಂದಿಸುವವನಿಗೆ, ಯಾರೇ ಆಗಿರಲಿ, ಅಹಂಕಾರ ಇರುವಾಗ ಆ ಗುರು ಹೇಳ್ತಾರೆ, ನಿನ್ನಿಂತ ದೊಡ್ಡ ಅಹಂಕಾರ ನನ್ನ ಹತ್ರ ಉಂಟಪ್ಪ, ಆ ಅಹಂಕಾರವನ್ನು ನೋಡು ಅಂತೇಳಿ. ಅರ್ಥ ಆಯ್ತಲ್ವ? ಹಾಗೆ ಅಹಂಕಾರವನ್ನು ತೋರಿಸ್ತಾರೆ ಅವರು. ಆ ಅಹಂಕಾರಕ್ಕೆ ಏನು ಹೆಸರು ಗೊತ್ತುಂಟ? ಓಂಕಾರ ಅಂತೇಳಿ. ಓಂಕಾರವನ್ನು ದಾಟುವ ಸ್ಥಿತಿ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಅರ್ಥ ಆಯ್ತಲ್ವ? ಗುರುವಿನ ಹತ್ರ ಇರುವ ಅಹಂಕಾರ ಓಂಕಾರದ ಅಹಂಕಾರ. ಕಾರಣ ಏನು? ಅವರು ಓಂಕಾರವನ್ನು ತಿಳಿದಿದ್ದಾರೆ. ಆ ಓಂಕಾರದ ಎದುರು ಎಲ್ಲವೂ ಭಸ್ಮ ಆಗಲೇಬೇಕು ಅಂತೇಳುದು.
ಎಲ್ಲವೂ ಭಸ್ಮ ಆಗಲೇಬೇಕು ಓಂಕಾರದ ಎದುರು. ಆ ಓಂಕಾರದ ಸತ್ಯ ನಮಗೆ ತಿಳಿಯುವಾಗ ನಮ್ಮ ಅಹಂಕಾರ ತನ್ನಿಂತಾನಾಗಿ ಬಿಟ್ಟು ಹೋಗ್ತದೆ ಅಲ್ವಾ? ಏನಿದ್ದೇನು ಪ್ರಯೋಜನ ಈ ಪ್ರಪಂಚದಲ್ಲಿ? ಈ ಪ್ರಪಂಚದಲ್ಲಿ ನೀವು ಏನು ಸಂಪಾದನೆ ಮಾಡಿ, ಅಲ್ಲ ಎಷ್ಟೇ ಸಂಪಾದನೆ ಮಾಡಿ ಏನು ಪ್ರಯೋಜನ? ನಿಮ್ಮದ? ನೀವಿರುವಷ್ಟು ದಿನ ಮಾತ್ರ ನಿಮ್ಮದು. ಹಾಂ, ಸತ್ಯ ತಿಳಿದರೆ ಅದು ನಿಮ್ಮದಲ್ಲ. ಆದರೂ ಹೇಳುದು ಲೌಕಿಕ ಜೀವನದಲ್ಲಿ ನೀವು ಇರುವಷ್ಟು ದಿನ ಅದು ನಿಮ್ಮದು, ಅನುಭವಿಸ್ಬೋದು. ಮತ್ತೆ ಯಾರಿಗೆ ಅದು? ಹಾಂ, ನೀವು ಕೋಟಿ ಕೋಟಿ ಸಂಪಾದನೆ ಮಾಡಿದಿರಿ, ಯಾರಿಗೆ ಅದು? ನಿಮ್ಮ ಮಕ್ಕಳು ಅದನ್ನು ಯಾವ ರೀತಿ ಉಪಯೋಗಿಸ್ತಾರೆ? ಹಾಂ, ನಿಮ್ಮ ಮಕ್ಕಳಿಗೊಂದು ಒಳ್ಳೆಯ ಒಂದು ಸ್ಥಿತಿ ಸಿಗ್ತದ? ಸತ್ಯದ ಅರಿವು ಆಗ್ತದ? ಹಾಂ, ಆಗ್ತದ ಅಂತ ಕೇಳುದು. ಆಗುವುದಿಲ್ಲ. ಯಾವಾಗ ನೀವು ಕಷ್ಟಪಟ್ಟು ದುಡಿತೀರಿ, ಹಾಂ, ಯಾವಾಗ ನೀವು ಕಷ್ಟಪಟ್ಟು ದುಡಿತೀರಿ, ಒಂದೊಂದು ರೂಪಾಯಿಯ ಬೆಲೆ ನಿಮಗೆ ಗೊತ್ತಾಗ್ತದೆ, ಆವಾಗ ನಿಮಗೆ ಸತ್ಯದ ಅರಿವಾಗ್ತದೆ. ಅದನ್ನು ಗುರು ಹೇಳ್ತಾನೆ. ಆದ ಕಾರಣ ಗುರು ಪರೀಕ್ಷೆ ಮಾಡ್ತಾನೆ. ಅರ್ಥ ಆಯ್ತಲ್ವ? ಅವನಿಗೆ ಬೇಕಾಗಿ ಅವ ಮಾಡೋದಿಲ್ಲ ಪರೀಕ್ಷೆ. ಆ ಪರೀಕ್ಷೆಯಲ್ಲಿ ಏನು ಬೇಕಾದರೂ ಕಳಂಕ ಬರ್ಬೋದು ಗುರುವಿಗೆ, ಎಷ್ಟು ಕೆಟ್ಟ ಹೆಸರು ಬೇಕಾದರೆ ಬರ್ಬೋದು. ತನಗೆ ಎಷ್ಟು ಕೆಟ್ಟ ಹೆಸರು ಬಂದರೂ ಪರವಾಗಿಲ್ಲ, ನನಗೆಷ್ಟು ಕಾರಿ ಉಗ್ದರೂ ಪರವಾಗಿಲ್ಲ, ನನ್ನ ಮೇಲೆ ಕೆಸರು ಹಾಕಿದರೂ ಪರವಾಗಿಲ್ಲ, ಆದರೆ ನನ್ನನ್ನು ನಂಬಿ ಬಂದವ ಪ್ರಪಂಚಕ್ಕೆ ಒಂದು ಒಳ್ಳೆಯದಾಗಲಿ, ಪ್ರಪಂಚಕ್ಕೆ ಒಂದು ಒಳ್ಳೆಯ ವ್ಯಕ್ತಿಯಾಗಲಿ, ಅವನಿಂದ ಪ್ರಪಂಚಕ್ಕೆ ಅನೇಕ ರೀತಿಯ ಒಳಿತಾಗಲಿ ಅಂತ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾರೆ ಗುರು. ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲ. ಇಲ್ಲಿ ಎಲ್ಲರೂ ಹೇಳೋದೇನು ಗೊತ್ತಾ, ಗುರುವಿನ ಸೇವೆ ಮಾಡ್ತಾರೆ, ಗುರುವಿನ ಸೇವೆ ಮಾಡ್ತಾರೆ ಅಂತೇಳಿ. ಪ್ರಪಂಚದಲ್ಲಿ ನಿಜವಾಗಿ ಗುರು ಭಕ್ತರ ಸೇವೆ ಮಾಡೋದು, ನಿಜವಾಗಿ ಗುರು ಶಿಷ್ಯನ ಸೇವೆ ಮಾಡೋದು. ಅವರಿಗೆ ಅವಶ್ಯಕತೆ ಇಲ್ಲ ಒಂದು ಶಿಷ್ಯನನ್ನು ಇಟ್ಟುಕೊಳ್ಬೇಕು ಅಂತೇಳಿ, ಅವರಿಗೆ ಅವಶ್ಯಕತೆ ಇಲ್ಲ ಒಂದು ಭಕ್ತರು ಬೇಕು ಅಂತೇಳಿ. ಅರ್ಥ ಆಯ್ತಲ್ವ? ಭೌತಿಕ ಜಗತ್ತಿಗೂ ಆಧ್ಯಾತ್ಮಿಕ ಜಗತ್ತಿಗೂ ಅನೇಕ ವ್ಯತ್ಯಾಸಗಳುಂಟು. ಭೌತಿಕ ಜಗತ್ತಿನಲ್ಲಿ ನೀವೆಲ್ಲ ಗುರುವಿನ ಸೇವೆ ಮಾಡ್ತೀರಿ ಅಂತೇಳಿ, ಹಾಂ,
ಹೌದು,
ಭೌತಿಕ ಜಗತ್ತಿನಲ್ಲಿ ನೀವೆಲ್ಲ ಗುರುವಿನ ಸೇವೆ ಮಾಡ್ತೀರಿ ಅಂತೇಳಿ. ಆದರೆ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಜ್ಞಾನದ ಸ್ಥಿತಿಯಲ್ಲಿ ನೋಡಿದರೆ ಗುರು ಭಕ್ತರ ಸೇವೆ ಮಾಡೋದು, ಗುರು ಶಿಷ್ಯನ ಸೇವೆ ಮಾಡೋದು. ಈಗಪ್ಪ ಹಾಗೆ ಮಾಡಬೇಡ, ಈಗಪ್ಪ ಹೀಗೆ ಮಾಡಬೇಡ, ಇದು ಒಳ್ಳೆಯದಲ್ಲ, ಬೆಳಿಗ್ಗೆ ಬೇಗ ಎದ್ದೇಳು, ಇದು ಒಳ್ಳೆಯದಲ್ಲಪ್ಪ. ಹಾಂ, ಇದು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು.
ಅವ್ರು ಪ್ರತಿ ಕ್ಷಣನೂ ಗಮನಿಸ್ತಾ ಇರ್ತಾನೆ ಗುರು ಆದವನು.
ಹಾಂ, ಖಂಡಿತವಾಗಿಯೂ ಅರ್ಥ ಆಯ್ತಲ್ವ? ಇವ ಎಷ್ಟು ಗಂಟೆಗೆ ನಿದ್ರೆ ಮಾಡಿದ, ಏನು ಊಟ ಮಾಡಿದ, ಹಾಂ, ಎಷ್ಟೊತ್ತು ಊಟ ಮಾಡಿದ ಇವನು, ಯಾವ ಆಹಾರವನ್ನು ಊಟ ಮಾಡಿದ, ಎಲ್ಲವನ್ನು ಗಮನಿಸ್ತಾರೆ. ಗಮನಿಸಿ ಹೇಳ್ತಾರೆ, ಯಾಕಪ್ಪ ಇಷ್ಟು ಖಾರ ಮಾಡಿದ್ದು, ಹಾಂ, ಇದು ಊಟ ಮಾಡಲಿಕ್ಕೆ ಆಗ್ತದಾ ಅಂತ ಹೇಳ್ತಾರೆ. ಎರಡು ಬೈದು ಬಿಡ್ತಾರೆ. ಅದರಲ್ಲಿ ಅರ್ಥ ಮಾಡಿಕೊಳ್ಬೇಕು.
ಆ ನೀನು ಖಾರ ಊಟ ಮಾಡಬೇಡ, ಇದು ನಿನಗೆ ಆಗುದಿಲ್ಲ. ಗುರುಗೆ ಆಗುದಿಲ್ಲ ಅಂತಲ್ಲ. ಆಗ ಗುರು ಏನು ಮಾಡ್ತಾರೆ, ತನ್ನ ಮೇಲೆ ಹಾಕ್ಕೊಳ್ತಾರೆ. ಏ ನನಗೆ ಖಾರ ಆಗುದಿಲ್ಲಪ್ಪ ಅಂತೇಳಿ, ಏ ನನಗಿದು ಊಟ ಮಾಡಲಿಕ್ಕೆ ಆಗುದಿಲ್ಲ, ಇದು ಬೇಡ ತಗೊಂಡು ಹೋಗು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಅದರಲ್ಲಿ ಪಾಠ ಅವರಿಗಲ್ಲ. ಗುರು ಏನು ಊಟ ಮಾಡ್ತಾರೆ ಅದರಿಂದ ನಾವು ಊಟ ಮಾಡ್ತಾನೆ.
ಹೌದು.
ಆಗ ಗುರುಗೆ ಅರ್ಥ ಆಗ್ತದಲ್ವಾ, ಓ ಇದು ಊಟ ಮಾಡಿದ ಕೂಡಲೇ ಈ ರೀತಿ ಆಗ್ತದೆ, ಇದನ್ನೇ ನನ್ನ ಶಿಷ್ಯ ಊಟ ಮಾಡ್ತಾ ಇದ್ದಾನೆ. ಆಗ ಶಿಷ್ಯ ಇದು ಊಟ ಮಾಡಬಾರ್ದು. ಆ ಶಿಷ್ಯ ಊಟ ಮಾಡಬಾರ್ದು ಅಂದರೆ ಶಿಷ್ಯ ಯಾವುದನ್ನು ಊಟ ಮಾಡಲಿಕ್ಕೆ ಯೋಗ್ಯತೆ ಇದ್ದವನು ಅದನ್ನೇ ಗುರು ಊಟ ಮಾಡ್ತಾರೆ. ಅರ್ಥ ಆಗ್ತದೆ? ಇದೆಲ್ಲ ಅಷ್ಟು ಸುಲಭದಲ್ಲಿ ಅರ್ಥ ಆಗುವ ವಿಚಾರ ಅಲ್ಲ.
ಸೊ ಊಟದಿಂದ ಶಿಷ್ಯನ ಮತ್ತು ಭಕ್ತನ ಮನಸ್ಸು ಪರಿವರ್ತನೆ ಹೇಗಾಗುತ್ತೆ ಅಂತ ಮೊದಲೇ ಗುರು ತಿಳ್ಕೊಂಡು ಆ ಸಂದರ್ಭಕ್ಕನುಸಾರವಾಗಿ ಗುರು ಕೂಡ ಅದನ್ನೇ ಬಳಸ್ತಾರೆ ಅಂತ ನೀವು ಹೇಳ್ತಿದ್ದೀರಾ ಈಗ.
ಖಂಡಿತವಾಗಿಯೂ
ಆಗಿದ್ದಾಗ ಆ ಊಟದ ವ್ಯವಸ್ಥೆಯಲ್ಲೇ ಮನುಷ್ಯನ ಶಿಷ್ಯನು ಭಕ್ತನನ್ನು ಪರಿವರ್ತನೆ ಮಾಡೇ ಮಾಡ್ತಾರೆ ಗುರುಗಳು.
ಖಂಡಿತವಾಗಿ ಅದೇ ಹೇಳುದಲ್ಲ, ಪರಿವರ್ತನೆ ಮಾಡಬೇಕಾದ್ರೆ ತನ್ನ ಎದುರು ಒಬ್ಬ ಇರಬೇಕು.
ಅದು
ಆ ಎದುರು ಇರುವವನು ಉಂಟಲ್ವ ಅಷ್ಟು ಸ್ಟ್ರಾಂಗ್ ಆಗಿರಬೇಕು.
ಅದು ಗುರು ಮಾತ್ರ ಭಕ್ತರಿಗೂ ಮತ್ತು ಶಿಷ್ಯರಿಗೂ ಆ ಪರಿವರ್ತನೆ ಆಗ್ತಾ ಇರೋದನ್ನು ಹೇಳೋದೇ ಇಲ್ಲ.
ಖಂಡಿತ ಹೇಳುದಿಲ್ಲ, ಅದು ನೋಡಿಕೊಂಡಿರ್ತಾರೆ, ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ ಎಷ್ಟು ಪರಿವರ್ತನೆ ಆಗಿದೆ ಅಂತೇಳಿ.
ಹ್ಞೂ ಓಕೆ.
ಅರ್ಥ ಆಯ್ತಲ್ವ?
ಹ್ಞೂ
ಗುರುವಿನ ಒಂದು ಕಣ್ಣು ಸನ್ನೆ, ಒಂದು ಕಣ್ಣಿನ ದೃಷ್ಟಿ ಆ ಕಡೆ ಈ ಕಡೆ ಆಗುವಾಗ ಶಿಷ್ಯನಾದವನಿಗೆ ಗೊತ್ತಾಗಬೇಕು.
ಹ್ಞೂ ಹ್ಞೂ
ಆಯಿತು, ಅದು ಗೊತ್ತಾಯಿತು ಅಂತ ಹೇಳಿದರೆ ಅವನಿಗೊಂದು
ರೆಡಿ ಇದೆ ಅಂತ
ಒಂದು ರೈಟ್ ಮಾರ್ಕ್ ಹಾಕಿ ಹಾಕ್ತಾರೆ. ಅರ್ಥ ಆಯ್ತಲ್ವ? ಆ ಕಣ್ಣು ಸನ್ನೆ ಗೊತ್ತಾಗಬೇಕು, ಅವರ ಮಾತಿನ ದಾಟಿ ಗೊತ್ತಾಗಬೇಕು, ಈಗ ಅವ್ರಿಗೇನು ಬೇಕು ಅಂತೇಳಿ. ಅರ್ಥ ಆಯ್ತಲ್ವ? ಏನೋ ಅವ್ರಿಗೆ ದಾಹ ಆಗಿದೆ, ಒಂದು ನೀರು ಕೊಡುವ ಕುಡಿಲಿಕ್ಕೆ. ಅರ್ಥ ಆಯ್ತಲ್ವ? ಅವರು ಕೂತ್ಕೊಂಡ ಶೈಲಿಯಲ್ಲೇ ಗೊತ್ತಾಗಬೇಕು ಅವ್ರು ಎಷ್ಟೊತ್ತು ಕೂತ್ಕೊಂಡಿದ್ದಾರೆ. ಅರ್ಥ ಆಯ್ತಲ್ವ? ಈ ರೀತಿ ಕೂತ್ಕೊಂಡ್ರೆ ಏನು ಸ್ಥಿತಿ, ಅವರು ಮಲ್ಕೊಳ್ಳೋ ಗೊತ್ತಾಗಬೇಕು, ಅವ್ರು ಯಾವ ರೀತಿ ಮಲ್ಕೊಂಡಿದ್ದಾರೆ, ಹಾಂ ಆಯಾಸದಲ್ಲಿ ಮಲ್ಕೊಂಡಿದ್ದಾರಾ, ಅಲ್ಲ ಧ್ಯಾನ ಸ್ಥಿತಿಯಲ್ಲಿ ಮಲ್ಕೊಂಡಿದ್ದಾರಾ, ಅಲ್ಲ ಯೋಗ ನಿದ್ರೆಯಲ್ಲಿದ್ದಾರಾ, ಅಲ್ಲ ಸಮಾಧಿ ಸ್ಥಿತಿಯಲ್ಲಿದ್ದಾರಾ ಎಂಬ ವಿಷಯ ಶಿಷ್ಯನಿಗೆ ಗೊತ್ತಾಗಬೇಕು. ಇದೆಲ್ಲ ಗೊತ್ತಾಗುವುದಿಲ್ಲ ಶಿಷ್ಯನಿಗೆ. ಆಗ ಶಿಷ್ಯ ಮಾಡೋದೆಲ್ಲ ಬಹಳ ಉಪದ್ರವಾಗಿರ್ತದೆ ಗುರುವಿಗೆ. ಆದರೂ ಕೂಡ ಗುರು ಅದನ್ನು ಯಾವುದ್ಯಾವುದೋ ರೀತಿಯಲ್ಲಿ ಸ್ವೀಕರಿಸ್ತಾರೆ. ಆ ಸ್ವೀಕರಿಸಿಕೊಂಡು ಆ ಸರಿಯಪ್ಪ ಸರಿ ಆಯ್ತಾ ಆಯಿತು ಅಂತೇಳಿ ಕೆಲವು ಸಲ ಬೈದೇ ಬಿಡ್ತಾರೆ. ಇನ್ನು ಅರ್ಥ ಆಗದ್ರೆ ಬೈದೇ ಬಿಡ್ತಾರೆ. ಅರ್ಥ ಆಯ್ತಲ್ವ? ಅದನ್ನೇ ಹೇಳಿದ್ದು. ಅರ್ಥ ಆಯ್ತಲ್ವ?
ಪರಿವರ್ತನೆ ಆ ರೀತಿ ಆಗುತ್ತೆ ಅಂತ.
ಹಾಂ, ಹಾಗೆ ಗುರು ಯಾವ್ಯಾವ ರೀತಿಯಲ್ಲಿ ಪರಿವರ್ತನೆ ಮಾಡ್ತಾರೆ ಅಂತ ಹೇಳಿದರೆ ಅದು ಶಿಷ್ಯನಿಗೆ ಅರ್ಥವೇ ಆಗುವುದಿಲ್ಲ, ಭಕ್ತನಿಗೆ ಅರ್ಥವೇ ಆಗುವುದಿಲ್ಲ.
ಅದು ಜಗತ್ತಲ್ಲಿ ಪರಿವರ್ತನೆ ಆಗೇ ಆಗಿರುತ್ತೆ.
ಆ ಖಂಡಿತವಾಗಿ ಅರ್ಥ ಆಯ್ತಲ್ವ? ಆ ಪರಿವರ್ತನೆ ಆಗೋದು ಉಂಟಲ್ವ, ತನ್ನ ಒಳಗೆ ಗುರು ಅಂತರಾತ್ಮದ ಒಳಗೆ ಇಳೀತಾ ಇಳೀತಾ ಇಳೀತಾ. ಅರ್ಥ ಆಯ್ತಲ್ವ? ಅನೇಕ ರೀತಿಯ ಗುರುಗಳಿದ್ದಾರೆ ಅಂತ ಹೇಳುದು ಪ್ರಪಂಚದಲ್ಲಿ. ಪ್ರಪಂಚದಲ್ಲಿ ಆಧ್ಯಾತ್ಮಿಕ ಬೋಧನೆ ಎಂಬುದು ಅನೇಕ ರೀತಿಯಲ್ಲಿ ಆಗ್ತದೆ ಅಂತ ಹೇಳುದು. ಮನಸ್ಸಿನಿಂದ ಆಗ್ತದೆ, ಅರ್ಥ ಆಯ್ತಲ್ಲ? ಬುದ್ಧಿಯಿಂದ ಆಗ್ತದೆ, ಇನ್ನು ಜೀವಾತ್ಮದಿಂದ ಆಧ್ಯಾತ್ಮಿಕ ಬೋಧನೆ ಆಗ್ತದೆ. ಮೂರು ರೀತಿಯಲ್ಲಿ ಆಧ್ಯಾತ್ಮಿಕ ಬೋಧನೆ ಆಗ್ತದೆ ಈ ಪ್ರಪಂಚದಲ್ಲಿ, ಟೋಟಲ್ ಪ್ರಪಂಚದಲ್ಲಿ ಹೇಳುವುದು. ಒಂದು ಮನಸ್ಸಿನಿಂದ ಮಾತನಾಡೋದು, ಇನ್ನೊಂದು ಬುದ್ಧಿಯಿಂದ ಮಾತನಾಡೋದು, ಇನ್ನೊಂದು ಜೀವಾತ್ಮದಿಂದ ಮಾತಾಡೋದು. ಆ ಜೀವಾತ್ಮದಿಂದ ಮಾತಾಡುವ ವಿಚಾರ ಉಂಟಲ್ವ, ಅದು ಇನ್ನೊಂದು ಜೀವಾತ್ಮಕ್ಕೇ ಹೋಗಿ ಸೇರುವುದು. ಅದರಲ್ಲಿ ಒಂದು ಬೀಜ ಬಿತ್ತು ಅಂತಲೇ ಅರ್ಥ. ಅದು ಮನಸ್ಸಿನಿಂದ ಮಾತನಾಡುವ ಆಧ್ಯಾತ್ಮಿಕದಲ್ಲಿ ಆಸೆಗಳು ಇನ್ನಷ್ಟು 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 ಹೆಚ್ಚಾಗ್ತದೆ. ಅರ್ಥ ಆಯ್ತಲ್ವ? ಬುದ್ಧಿಯಲ್ಲಿ ಆಧ್ಯಾತ್ಮಿಕವನ್ನು ಮಾತನಾಡುವ ಸ್ಥಿತಿಯಲ್ಲಿ ಹೆಸರುಗಳು ಪ್ರಸಿದ್ಧವಾಗ್ತದೆ. ಅರ್ಥ ಆಯ್ತಲ್ವ? ಒಂದು ಆಸೆ, ಒಂದು ಹೆಸರು, ಇನ್ನೊಂದು ಸತ್ಯ. ಈ ಮೂರು ರೀತಿಯಲ್ಲಿ ಆಧ್ಯಾತ್ಮಿಕ ಈ ಪ್ರಪಂಚದಲ್ಲಿ ಇವತ್ತು ನಡೀತಾ ಉಂಟು. ಇದನ್ನು ಎಲ್ಲರೂ ಗಮನಿಸಬಹುದು. ಇವತ್ತಿನ ಎಲ್ಲರ ಕೈಯಲ್ಲಿರುವ ಫೋನಿನಲ್ಲಿ ಅದೆಷ್ಟೋ ಆಧ್ಯಾತ್ಮಿಕ ಗುರುಗಳಿದ್ದಾರೆ ಅಲ್ವಾ? ಅವರವರ ಅವರವರ ಜ್ಞಾನವನ್ನು ಹೇಳಿದ್ದಾರೆ. ಇದನ್ನು ನೋಡುವವ ಒಂದು ನಿಜ ಭಕ್ತನಾದವ, ಅರ್ಥ ಆಯ್ತಲ್ವ? ನಿಜವಾದ ಶಿಷ್ಯನಾದವ ನೋಡುವವನಿಗೆ ಅರ್ಥ ಆಗ್ತದೆ ಇದು ಯಾವುದರ ಬೇಸ್ ಅಂತೇಳಿ. ನಿಜವಾಗಿ ಜ್ಞಾನ ಮಾರ್ಗದಲ್ಲಿ ಒಬ್ಬ ಹೋಗುವುದಾದರೆ ಅವನಿಗೆ ಖಂಡಿತವಾಗಿ ಅರ್ಥ ಆಗ್ತದೆ ಇದು ಯಾವುದರ ಬೇಸ್ ಅಂತೇಳಿ. ಅರ್ಥ ಆಗ್ತಾ ಹೇಳೋದು? ಆ ನಿಜವಾದ ಆಧ್ಯಾತ್ಮಿಕ ಬೋಧನೆ ಅಂತ ಹೇಳಿದರೆ ಅದು ಬಹಳ ಸೂಕ್ಷ್ಮ ಉಂಟದು. ಅರ್ಥ ಆಯ್ತಲ್ವ?
ಅದು ಹೇಳೋಕ್ಕಾಗೋದಿಲ್ಲ ಅಂತೇಳಿ,
ಅದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಅನುಭವಿಸುವುದು. ಅರ್ಥ ಆಯ್ತಲ್ವ? ಒಂದು ಗುರುವಿನ ಜೊತೆ ಇದ್ದು, ಜ್ಞಾನಿಗಳ ಜೊತೆ ಇದ್ದು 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 ಅದೆಷ್ಟೋ ವರ್ಷಗಳ ಕಾಲ ಇದ್ದು ಅದನ್ನು ಅನುಭವಿಸಿ ತಿಳಿದುಕೊಳ್ಳುವುದು ನಿಜವಾದ ಆಧ್ಯಾತ್ಮಿಕ. ಬೋಧನೆ ಮೂಲಕ ಆಧ್ಯಾತ್ಮಿಕ ಬರುವುದಿಲ್ಲ, ಬೋಧನೆ ಮೂಲಕ ಸಂತೋಷ ಬರುವುದು. ಅರ್ಥ ಆಯ್ತಲ್ವ? ಬೋಧನೆ ಮೂಲಕ ಸಮಯ ಕಳೆದು ಹೋಗ್ತದೆ. ಆ ಬೋಧನೆಯನ್ನು ಒಬ್ಬ ಸ್ವೀಕಾರ ಮಾಡ್ತಾನೆ ಅಂತ ಹೇಳಿದರೆ, ಒಂದು ಗುರುವಿನ ದರ್ಶನ ಆಯಿತು, ಆ ಗುರುವಿನ ಜ್ಞಾನ ಬೋಧನೆ ಸರಿ ಅಂತೇಳಿ ಆದರೆ ಆ ನಿಜ ಶಿಷ್ಯನಾದವನು, ಆ ನಿಜ ಭಕ್ತನಾದವನು ಆ ಸ್ಥಳವನ್ನು ಬಿಟ್ಟು ಅಂದಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆ ಗುರುವನ್ನು ಬಿಟ್ಟು ಅಲುಗಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅವನು ಅಲ್ಲೇ ಕೂತ್ಕೊಳ್ತಾನೆ,
ಅಲ್ಲಿ ಸತ್ಯ ಇದೆ ಅಂತ.
ಅಲ್ಲಿ ಸತ್ಯ ಇದೆ ಅಂತೇಳಿ. ಸಾವಿರ ಗುರುವಿನಲ್ಲಿ, ಕೋಟಿ ಗುರುವಿನಲ್ಲಿ ಸಿಗುವ ವಿಚಾರ ಒಂದು ಗುರುವಿನಲ್ಲಿ ಸಿಗ್ತದೆ ಎಂಬ ಜ್ಞಾನವನ್ನು ಪಡೆದಿರ್ತಾನೆ ಯಾರು? ಆ ಶಿಷ್ಯನಾದವನು. ಸಾವಿರ ಗುರುಗಳು, ಕೋಟಿ ಗುರುಗಳ ಜ್ಞಾನ ಒಂದು ಗುರುವಿನಲ್ಲಿ ಸಿಗ್ತದೆ, ನಾನು ಕೋಟಿ ಕಡೆಗೆ ಓಡಬೇಕಾದ ಅವಶ್ಯಕತೆ ಇಲ್ಲ ಎಂಬ ಸತ್ಯವನ್ನು ತಿಳಿದಿರ್ತಾನೆ ನಿಜ ಶಿಷ್ಯನಾದವ, ನಿಜ ಭಕ್ತನಾದವ. ಆ ಇಂಥ ಸತ್ಯವನ್ನು ತಿಳಿಯುವಾಗ ಅವನು ಎಷ್ಟು ಪರಿವರ್ತನೆ ಆಗಿರಬೇಕು?
ಸಂಪೂರ್ಣ ಪರಿವರ್ತನೆ ಆಗಿರ್ತದೆ.
ಆ ಸಂಪೂರ್ಣ ಪರಿವರ್ತನೆ ಆಗಿರ್ಬೇಕು ಅವನು, ಟೋಟಲ್ ಶರಣಾಗತಿ. ಅರ್ಥ ಆಯ್ತಲ್ವ? ಎರಡು ರೀತಿಯ ಶಿಷ್ಯಂದಿರಿರ್ತಾರೆ, ಅರ್ಥ ಆಯ್ತಲ್ವ? ಒಂದು ಬೆಕ್ಕಿನಂಥ ಶಿಷ್ಯಂದಿರು, ಇನ್ನೊಂದು ನಾಯಿ ಅಂತ ಶಿಷ್ಯಂದಿರು.
ಎರಡು ರೀತಿಯ ಶಿಷ್ಯಂದಿರು, ಒಂದು ಬೆಕ್ಕಿನಂಥ ಶಿಷ್ಯಂದಿರು, ಇನ್ನೊಂದು ನಾಯಿಯಂಥ ಶಿಷ್ಯಂದಿರು. ಅರ್ಥ ಆಯ್ತಲ್ವ? ಸಾಧಕ ಎರಡು ರೀತಿಯ ಸಾಧಕ ಅಂತ ಹೇಳೋದು. ಅರ್ಥ ಆಯ್ತಲ್ವ? ಒಂದು ತನ್ನ ಸಾಧನೆ ತಾನು ಏನು ಪಡ್ಕೊಳ್ಬೇಕು ಅದನ್ನು ಪಡೆಯುವವರೆಗೆ ಮಾತ್ರ, ಅದು ಬೆಕ್ಕು. ಅರ್ಥ ಆಯ್ತಲ್ವ? ಹಾಂ, ಬೆಕ್ಕು ಹೇಗೆ ಆ ಸಮಯಕ್ಕೆ ಸಂದರ್ಭಕ್ಕೆ ಬಂದು ಏನು ಬೇಕು ಅದನ್ನು ಪಡೆದುಕೊಂಡು ಹೋಗ್ತದೆ, ಮ್ಯಾ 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 ಅಂತ ಹೇಳಿ ಅದು ಮಾಡಿ ಇದು ಮಾಡಿ ಅದು ಬಿಡುವುದೇ ಇಲ್ಲ.
ಬಿಡೋದೇ ಇಲ್ಲ ಅದು.
ಆ ಇನ್ನೊಂದು ತನ್ನ ಯಜಮಾನ ಯಾವಾಗ ಕೊಡ್ತದೆ ಅಲ್ಲಿವರೆಗೆ ಕಾದು ಕೂತ್ಕೊಳ್ತದೆ, ಅದು ನಾಯಿ. ಅರ್ಥ ಆಯ್ತಲ್ವ? ಆ ಬೆಕ್ಕಿನಾಗೆ ಬಂದವ ಎಷ್ಟು ಬೇಕು ಅಷ್ಟಕ್ಕೆ ಇರ್ತಾನೆ ಅವ, ಅವನ ಕೆಲಸ ಆಯ್ತು, ಅವ ಹೋಗೇ ಬಿಡ್ತಾನೆ, ಮತ್ತೆ ಅವ ಮುಂದೆ ಹೋಗುದಿಲ್ಲ ಅವ. ಅದನ್ನು ಹೇಳುದು ತಂತ್ರ ಮಂತ್ರ ಯಂತ್ರ ಅಂತ ಹೇಳಿ ಒಂದೊಂದು ರೀತಿ ಅಲ್ಲಿ ನಿಲ್ತಾನೆ ಅವ. ತಂತ್ರದಲ್ಲಿ ಒಬ್ಬ ನಿಲ್ತಾನೆ, ಮಂತ್ರದಲ್ಲಿ ಒಬ್ಬ ನಿಲ್ತಾನೆ, ಯಂತ್ರದಲ್ಲಿ ಒಬ್ಬ ನಿಲ್ತಾನೆ. ಅರ್ಥ ಆಯ್ತಲ್ವ? ಆ ಇನ್ನೊಬ್ಬ ಇನ್ನೊಂದು ರೀತಿಯಲ್ಲಿ ವಿದ್ಯೆಯಲ್ಲಿ ಒಂದೊಂದು ಒಂದೊಂದು ವಿದ್ಯೆಯಲ್ಲಿ ನಿಲ್ತಾನೆ ಒಬ್ಬ. ಇದಲ್ಲ ಸ್ಥಿತಿ. ಇದನ್ನೆಲ್ಲ ದಾಟಿ ಬಂದು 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 ಯಾವಾಗ ಶೂನ್ಯ ಸ್ಥಿತಿಯನ್ನು ಕಂಡುಕೊಳ್ತಾನೋ ಅದು ನಿಜವಾದ ಸ್ಥಿತಿ. ಅಲ್ಲಿ ಏನೂ ಇಲ್ಲ ಅಲ್ಲಿ. ಅರ್ಥ ಆಗ್ತದ? ಅಲ್ಲಿ ಏನೂ ಇಲ್ಲ ಅಲ್ಲಿ. ಆ ಏನೂ ಇಲ್ಲ ಎಂಬ ಸ್ಥಿತಿ ಉಂಟಲ್ವ, ಅದು ಆ ನಾಯಿಯ ಸ್ಥಿತಿ. ಅರ್ಥ ಆಯ್ತಾ? ಅವನು ಏನನ್ನೂ ಕೇಳುವುದಿಲ್ಲ, ಅವನನ್ನು ಕರೆದ್ರೂ ಸರಿ, ಅವನು ಕರೆಯದಿದ್ದರೂ ಸರಿ. ಅರ್ಥ ಆಯ್ತಲ್ವ? ಆ ಅವನು ಅವನ ಕೆಲಸ ಮಾಡಿಕೊಂಡು ಅವನ ಪಾಡಿಗೆ ಅವನಿರುವ ಸ್ಥಳದಲ್ಲಿ ಇದ್ದುಕೊಂಡೇ ಇರ್ತಾನೆ. ಅವನ ಸ್ಥಳದಲ್ಲಿ ಅವನು ಏನು ಮಾಡ್ತಾನೆ, ದೂರದಲ್ಲಿ ಇದ್ದುಕೊಂಡು ಏನು ಮಾಡ್ತಾ ಇದ್ದಾನೆ ಅಂತೇಳಿ ಗುರುದೇವರು ದೂರದಲ್ಲಿ ನಿಂತುಕೊಂಡು ಗಮನಿಸ್ತಾ ಇರ್ತಾರೆ ಪ್ರತಿಯೊಂದು ವಿಚಾರವನ್ನು. ಆ ಗಮನಿಸಿ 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 ಒಂದು ದಿನ ಏನು ಮಾಡ್ತಾರೆ ಅಂತ ಹೇಳಿದರೆ, ಯಾವುದೇ ಡಿಸ್ಟರ್ಬೆನ್ಸ್ ಇರುವುದಿಲ್ಲ, ಈ ಬೆಕ್ಕಿನಂಥ ಡಿಸ್ಟರ್ಬೆನ್ಸ್ ಇರುವುದಿಲ್ಲ. ಅರ್ಥ ಆಯ್ತಲ್ವ? ಎಷ್ಟೋ ವಿಚಾರಗಳಿರ್ತದೆ, ಅವ ಎಷ್ಟೋ ವರ್ಷದಿಂದ ಕಾಯ್ತಾ ಇರ್ತಾನೆ. ಅರ್ಥ ಆಯ್ತಲ್ವ? ಎಲ್ಲ ಕೊಟ್ಟು ಬಿಡ್ತಾರೆ, ಕಪ್ಪ ಇಟ್ಟುಕೋ ಅಂತೇಳಿ. ಮುಗೀತಲ್ಲಿ ವಿಷಯ, ವಿಷಯ ಮುಗೀತು. ಒಂದು ಸೂಕ್ಷ್ಮ ರಹಸ್ಯ ಅದು, ಬೇರೆ ಏನಲ್ಲ. ಆ ಸೂಕ್ಷ್ಮ ದೈವಿಕ ರಹಸ್ಯವನ್ನು ಕೊಟ್ಟು ಬಿಡ್ತಾರೆ. ಇಷ್ಟು ವರ್ಷ ಕಾದಿದ್ದಾನೆ, ಇವನಿಗೆ ಇಷ್ಟು ತಾಳ್ಮೆ ಉಂಟು, ಇವನು ಇದನ್ನು ಖಂಡಿತವಾಗಿ ಕಾಪಾಡ್ತಾನೆ. ಈ ತಾಳ್ಮೆ ಎಂಬುದು ಆಧ್ಯಾತ್ಮಿಕದ ಮೊದಲನೇ ಅಡಿಪಾಯ. ಅರ್ಥ ಆಯ್ತಲ್ವ? ಯಾರಿಗೊಬ್ಬನಿಗೆ ತಾಳ್ಮೆ ಉಂಟು, ಯಾರಿಗೊಬ್ಬನಿಗೆ ಕಾಯುವ ಗುಣ ಉಂಟು, ಅವನು ಎಲ್ಲವನ್ನು ಪಡೆದುಕೊಳ್ಳಲಿಕ್ಕೆ ಯೋಗ್ಯವಾದ ವ್ಯಕ್ತಿ. ಯಾರಿಗೊಬ್ಬನಿಗೆ ತಾಳ್ಮೆ ಇಲ್ಲ, ಯಾರಿಗೊಬ್ಬನಿಗೆ ಕಾಯಲಿಕ್ಕೆ ಸಮಯ ಇಲ್ಲ, ಅವನಿಂದ ಯಾವುದನ್ನು ಪಡ್ಕೊಳ್ಳಿಕ್ಕೆ ಆಗುವುದಿಲ್ಲ. ಯಾವ ಸಮಯಕ್ಕೆ ನಿಮಗೆ ಕೊಡಬೇಕು ಅಂತೇಳಿ ಆ ಗುರುವಿಗೆ ಗೊತ್ತಿರ್ತದೆ, ಯಾವ ಸಮಯಕ್ಕೆ ನಿಮಗೆ ಏನು ಕೊಡಬೇಕು ಅಂತೇಳಿ ಆ ಭಗವಂತನಿಗೆ ಗೊತ್ತಿರ್ತದೆ. ಇದು ಲೌಕಿಕದಲ್ಲಿ ಭಗವಂತ, ಆಧ್ಯಾತ್ಮಿಕದಲ್ಲಿ ಗುರು, ಆಧ್ಯಾತ್ಮಿಕದಲ್ಲಿ ಗುರುದೇವರು, ಜ್ಞಾನ ಮಾರ್ಗದಲ್ಲಿ ಗುರುದೇವರು. ಅರ್ಥ ಆಯ್ತಲ್ವ? ಈ ಭೌತಿಕ ಪ್ರಪಂಚ ಉಂಟಲ್ವ, ಈ ಲೌಕಿಕ ಪ್ರಪಂಚ ಸಮಾಜ, ಈ ಸಮಾಜದಲ್ಲಿ ದೇವರು ಅಂತೇಳಿದರೆ ಅದಕ್ಕೆ ಅನೇಕ ರೀತಿಯ ವಿಚಾರಗಳುಂಟು. ಅರ್ಥ ಆಯ್ತಲ್ವ? ಜ್ಞಾನ ಮಾರ್ಗದಲ್ಲಿ ಬರುವವನಿಗೆ ತನ್ನ ಗುರುವೇ ದೇವರು,
ಅದೇ ಅಂತಿಮ.
ಅದೇ ಅಂತಿಮ, ಅದೇ ಫೈನಲ್. ಅದರಿಂದ ಹಿಂದೆ ಮುಂದೆ ಯಾವುದಿಲ್ಲ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಆಗ ಪರಿವರ್ತನೆ ಆಗೋದು ಯಾರು ಗೊತ್ತುಂಟ? ಯಾರು ಪರಿವರ್ತನೆ ಮಾಡೋದಲ್ಲ, ತನ್ನ ಒಳಗೆ ಪರಿವರ್ತನೆ ಆದರೆ ಅದು ಪರಿವರ್ತನೆ. ತನ್ನನ್ನು ತಾನು ಯಾವಾಗ ಒಬ್ಬ ತಿಳಿತಾನೆ ಅದು ಪರಿವರ್ತನೆ. ತನ್ನನ್ನು ತಾನು ತಿಳಿಲಿಕ್ಕೆ ಯಾವಾಗ ಆಗ್ತದೋ ಆವಾಗ ಅವನೊಳಗೆ ಪರಿವರ್ತನೆ ಆಗಲಿಕ್ಕೆ ಪ್ರಾರಂಭವಾಯಿತು ಅಂತ ಅರ್ಥ. ತನ್ನನ್ನು ತಾನು ತಿಳಿಲಿಕ್ಕೆ ಯಾವಾಗ ಅವನು ಪ್ರಯತ್ನ ಪಡೋದಿಲ್ವೋ ಅಲ್ಲಿವರೆಗೆ ಅವನಿಗೆ ಪರಿವರ್ತನೆ ಆಗಲಿಕ್ಕೆ ಆಗೋದಿಲ್ಲ. ಅರ್ಥ ಆಯ್ತಲ್ವ? ನಾವೆಂತ ನಾನು ಕೇಳು, ಮನುಷ್ಯ ಮನುಷ್ಯ ನಾನು ನಾನು ಅಂತ ಹೇಳ್ತೇವೆ, ನಾವೆಂತ ಅಂತ ಕೇಳು. ನಾವೆಂತ ಸೃಷ್ಟಿ ಮಾಡಿದ್ದೇವೆ? ನಾವೆಂಥದ್ದೂ ಸೃಷ್ಟಿ ಮಾಡಲಿಲ್ಲ, ನಾವು ಯಾವುದೂ ಸೃಷ್ಟಿ ಮಾಡಲಿಲ್ಲ ಅಲ್ವಾ? ಈಗ ಒಬ್ಬ ದೊಡ್ಡ ಮನೆ ಕಟ್ತಾನೆ ಅಲ್ವಾ, ದೊಡ್ಡ ಕೋಟ್ಯಾಧಿಪತಿ ದೊಡ್ಡೊಂದು ಮನೆ ಕಟ್ತಾನೆ ಅಂತ ಇಟ್ಟುಕೊಳ್ಳುವ. ಆ ಇಟ್ಟಿಗೆ ಅವನು ಸೃಷ್ಟಿ ಮಾಡಿದ್ನ, ಆ ಮರಳು ಅವನು ಸೃಷ್ಟಿ ಮಾಡಿದ್ನ, ಆ ಎಮ್ ಸ್ಯಾಂಡ್ ಅವನು ಸೃಷ್ಟಿ ಮಾಡಿದ್ನ, ಆ ಕಬ್ಬಿಣ ಅವನು ಸೃಷ್ಟಿ ಮಾಡಿದ್ನ? ಹಾಂ, ಅದೆಲ್ಲ ಇದ್ದ ಕಾರಣದಲ್ಲೇ ಮನೆ ಆಗುದು, ಅದಿಲ್ಲದೆ ಮನೆ ಆಗ್ತದ? ಹಾಂ, ಪ್ರಕೃತಿ ಬೇಕೇ ಬೇಕಲ್ಲ, ಯಾವುದೇ ಒಂದು ವಿಚಾರಕ್ಕೂ ಪ್ರಕೃತಿ ಇಲ್ಲದೆ ಆಗ್ತದ? ಆಗ ಪ್ರಕೃತಿ ನಮಗೆ ಇಷ್ಟು ಸಪೋರ್ಟ್ ಆಗಿ ಉಂಟು, ನಾವು ಪ್ರಕೃತಿಗೆ
ಸಪೋರ್ಟ್ ಆಗಿಲ್ಲ,
ನಾವು ಸಪೋರ್ಟ್ ಆಗಿಲ್ಲ ಪ್ರಕೃತಿಗೆ. ಪ್ರಕೃತಿ ನಾವು ಯಾವುದ್ಯಾವುದೋ ರೀತಿಯಲ್ಲಿ ನಾಶ ಮಾಡ್ತಾ ಬರ್ತೇವೆ ಪ್ರಕೃತಿಯನ್ನು ಅಲ್ವಾ? ಪ್ರಕೃತಿಯಿಂದ ನಾವು ದೂರ ಹೋಗ್ತಾ ಇದ್ದೇವೆ, ಆದರೆ ಪ್ರಕೃತಿ ನಮ್ಮ ಹತ್ತಿರ ಹತ್ತಿರ ಬರ್ತಾ ಉಂಟು. ಆದರೂ ನಾವು ಪ್ರಕೃತಿಯನ್ನು ಬಿಟ್ಟು ದೂರ ದೂರ ಹೋಗ್ತಾ ಇದ್ದೇವೆ.
ಸರಿಪಡಿಸ್ಕೊಳ್ತಾ ಇಲ್ಲ.
ಅದನ್ನು ನಾವು ಸರಿಪಡಿಸ್ಕೊಳ್ಬೇಕು. ಆಗ ಪ್ರಕೃತಿ ಇಲ್ಲದೆ ಮನುಷ್ಯನಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆಗ ಮನುಷ್ಯನ ಪರಿವರ್ತನೆಗೆ ಆ ಪ್ರಕೃತಿ ಕೂಡ ಒಂದು ಕಾರಣವಾಗ್ತದೆ. ಅದೇ ರೀತಿ ಎಲ್ಲವೂ ಎಲ್ಲದಕ್ಕೂ ಸಂಬಂಧಪಟ್ಟು ಈ ಪ್ರಪಂಚದಲ್ಲಿ ನಡೆಯುವಂಥ ಕೆಲಸ ಕಾರ್ಯಗಳು. ಅರ್ಥ ಆಯ್ತಲ್ವ? ಎಲ್ಲವೂ ಕಾರಣ ಇರ್ತದೆ ನಾವು ಪರಿವರ್ತನೆ ಆಗಬೇಕಾದ್ರೆ. ಅರ್ಥ ಆಯ್ತಲ್ವ? ನಮ್ಮ ಜೀವನದ ದಾರಿಯಲ್ಲಿ ಯಾವುದೆಲ್ಲ ಸಿಗ್ತದೆ, ನಮ್ಮ ಜೀವನದಲ್ಲಿ ಒಬ್ಬಳು ವೇಶ್ಯೆ ಸಿಗ್ತಾಳೆ, ಅವಳು ಕೂಡ ಒಂದು ಪರಿವರ್ತನೆ ಕಾರಣ ಆಗಿರ್ತಾಳೆ. ನಮ್ಮ ಜೀವನದಲ್ಲಿ ಒಬ್ಬ ಕಳ್ಳ ಸಿಗ್ತಾನೆ, ಅವನು ಕೂಡ ನಮ್ಮ ಜೀವನದಲ್ಲಿ ಪರಿವರ್ತನೆಗೆ ಕಾರಣವಾಗಿರ್ತಾನೆ. ನಮ್ಮ ಜೀವನದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ ಸಿಗ್ತಾನೆ, ಅವನು ಕೂಡ ನಮ್ಮ ಜೀವನಕ್ಕೆ ಪರಿವರ್ತನೆಗೆ ಕಾರಣವಾಗಿರ್ತಾನೆ. ಆಗ ಪರಿವರ್ತನೆ ಆಗಬೇಕಾದ್ರೆ ನಮ್ಮ ಎದುರಿನವರಿಂದ ನಾವು ಪರಿವರ್ತನೆ ಆಗುವುದು ಒಂದು ವಿಚಾರ. ಅರ್ಥ ಆಯ್ತಲ್ವ? ಆ ಪರಿವರ್ತನೆ ಸೂಕ್ಷ್ಮವಾದಾಗ ತನ್ನ ಒಳಗೆ ತಾನು ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡುವುದು. ಅರ್ಥ ಆಯ್ತಲ್ಲ? ಆ ಪರಿವರ್ತನೆ ಸೂಕ್ಷ್ಮವಾದಾಗ ತನ್ನ ಒಳಗೆ ತಾನು ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡುವುದು. ತನ್ನ ಒಳಗೆ ತಾನು ಯಾರೊಬ್ಬ ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭಿಸಿದ್ನೋ ಅವನು ಪರಿಪೂರ್ಣವಾಗಿ ಪರಿವರ್ತನೆ ಆದ ಅಂತ ಅರ್ಥ. ಅರ್ಥ ಆಯ್ತಲ್ವ? ಉತ್ತರ ಸಿಕ್ಕಿತ?
ಓಕೆ.
ಶುಭವಾಗಲಿ. thiruchitrambalam.
thiruchitrambalam.
ಗುರುವೇ ಶರಣಂ.
ಗುರುವೇ ಶರಣ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.